ಏನ್ ನಡ್ತೀವ? ಏನಿಲ್ಲ. ಹಾ, ಯಾವಾಗ ಬಂದ ಹಾಸ್ಟೆಲ್ದಿಂದ?
ನೀನೆ ಕೂತು ಕೂತು ಅವತ್ತು ಬಂದಿ.
ಹ್ಮ್ ಅನ್ಕೂತ್ ಮತ್ತೆ ಬಾ ಕಡೆ ನಡಿ.
ನಿನ್ನೆ ರಾತ್ರಿ
ಹ್ಮ್, ಎಲ್ಲಿದ್ದೀಗ?
ಬಿಜಾಪುರ.
ಬಿಜಾಪುರ ಎಲ್ಲ ಸಾವ್ಕಾರ ಮಂದಿಯಪ್ಪ ನೀವು.
ನೀವೆಲ್ಲ ಬಡ್ರು ಮಂದಿ, ನೀವು ಎಲ್ಲಿ ಬರ್ಲಾ?
ಮತ್ ಇಲ್ಲ ಲೋಕಲ್ ನಾವು ನೀವು ಸಾವ್ಕಾರ ಮಂದಿ ಬಿಜಾಪುರ ದಿಲ್ಲಿ ಮತ್ತ ಎಲ್ಲ ನೀರ ಊಟ ಹೆಂಗ್ ಹೆಂಗ್ ಕೊಡ್ತಾರ?
ನೀವು ಚಂದ ಕೊಡ್ತಾರ.
ಚಂದ ಕೊಡ್ತಾರ ನೋಡಮ್. ನಾನು ಮುಂದಿನ ವರ್ಷ ಬಂದ್ರ ಬರ್ತಾರ. ಚಲೋ ಅದಲ್ಲ ಸಾಲಿ?
ಹತ್ತು ವರ್ಷ ಹತ್ತು ವರ್ಷ ಹೇಳಾಗತ್ತಿ ಏನು
ಹಾ, ಬಂದ್ರ ಚಲೋ ಆತಲ್ಲ.
ಬಾಕ್ರೆ ಮತ್ತ ಇದೇ ಹೇಳಗತ್ತಿ ಹತ್ತು ವರ್ಷ ಐತಿ ಹೆಂಗ ಬರಲ್ಲ?
ರೊಕ್ಕ ಇಲ್ಲ, ನೀವೇನ್ ಸಾವ್ಕಾರ ಮಂದಿಯಪ್ಪ. ಹಂಗ ಅವಾಗಿಂದ ಅವಾಗ ಹೋದ್ರಿ ಎಲ್ಲ ಬಡ್ರ ಮಂದಿ.
ನೀವೆಲ್ಲ ಬಡ್ರು ಬಂದಿ ಬಿಡ್ಬೇಕಪ್ಪ.
ಮತ್ತ ನಾವೆಲ್ಲ ಬಡ್ರ ಮಂದಿ.
ಊರ ಹತ್ರ ಚೇಂಜ್ ಆಗ್ಯದ ಏನಿಲ್ಲ, ಹಂಗೆ ಅದ ಮತ್ತ.
ಹಂಗೆ ಅದ. ಗುಡಿ ಒಂದ್ ಕಟ್ಲತ್ತಾರ ಎಲ್ಲಾ ಊರಾಗ. ಎಲ್ಲಾ ಸಣ್ಣ ಮನಿ ಸರ್ಕಾರ ಮನಿ ತಗೋದು ಹೊಸ ಹೊಸ ಬಿಲ್ಡಿಂಗ್ ಎಬ್ಸ್ಲತ್ತಾರ ಎಲ್ಲಾ.
ಹ್ಮ್
ಅಟ್ಟೆ ಹಳ್ಳಿಗೆ ಸಿಟಿ ಮಾಡ್ಲತ್ತಾರ.
ಏನಾರ ಬೇಡಂಬ ಕೂತೇನ್ ಬ್ಯಾಸ್ ಕೂತು ಬ್ಯಾಸರ ಹೊಂಟದ.
ಏನ್ ಮಾಡ್ತಿ? ಯಾ ದೋಸ್ತರ್ ಬಿ ಎಲ್ಲ ಎಲ್ರು ಹಾಸ್ಟೆಲ್ ಹೋಗ್ಯಾರ. ಉಳ್ದಿದ್ದು ನಾ ಒಬ್ಬ. ನೀವ್ ಬಿ ಹೋಗಿದಿ, ಸೂಟಿ ಕೊಟ್ರತ್ ಬಂದಿದಿ. ನಮ್ಗಂತ್ರ ಏನು ಎಲ್ಲ ಎಲ್ಲ ಜೀವನ
ಬ್ಯಾಸರ ಹೊಂಟದ ಏನ ತಪ್ಪು ನಡಿ.
ಕಪ್ಪಿ ನಡಿ ನಡಿ ನೋಡ, ಅಲ್ಲಿ ಯಾವ ಹೋಗಂಬ.
ನಡಿ.
ಇಲ್ಲ ನೋಡು, ಈ ಸಲ ಗುಡಿ ಕಟ್ಲತ್ತಾರ ಹೆಂಗವ.
ಏ ಬಾರಿ ಕಟ್ಲತ್ತದಪ್ಪ, ಚೇಂಜಿನೇ ಅದ.
ಹ್ಮ್, ಮತ್ತ ಎಲ್ಲ ಹ್ಞೂ ಎಷ್ಟೊತ್ತಿಗೆ ಕಟ್ಲತ್ತಾನ.
ಸಲ ಜಾತ್ರೆ ಫುಲ್ ಜೋರ ಇದ್ದಿರ್ಬೇಕು.
ಓ ಇಲ್ಲೇ ಕಬ್ಬವ ಯಾವ್ ಮುರಿತ್ ಮುರಿ, ನಾ ಮಾಲಕ್ ಬರ್ತಾನ ನೋಡ್ತ.
ಜರಾರು ನಿಮ್ಮ ಮಾಲಕನಿಗೆ ತಿಂತಿದ್ದು ಮಾರ ಬಾಯ್.
ಜೀವದಾಗ ಉಳಿಸಿದ.
ಅವ್ ನಮ್ ಹೆಣ ಎತ್ತಿದ್ದು.
ಏನು ಸಾಮಾನು?
ನಿನ್ನೆನೆ ಹಾಸ್ಟೆಲ್ ಬಂದಿದಿ, ಮತ್ ಊರಂಗ್ ಕಿತಾಪತಿ ಮಾಡ್ಕೋಬೇಡ. ಬರದೆ ನಿನ್ನೆ ಬಂದಿದಿ.
ಆಯ್ತು ದೋಸ್ತ.
ಹಂಕ ಹೋಗಮ್ಮಿ ಮಾಲಕ ಅಲ್ಲಿ ನೋಡ್ಕೊಂಡು ಅವತ್ತರ.
ಯಾಕೋ ಇನ್ನ ಬಂದು ಕಿತಾಪತಿ ಮಾಡಿದೈತಿ, ಈ ಯಾಕೆ ಕಮ್ಮರ್ಕೊ ಹೋಗೋದು ಬೇಡ.
ಆಯ್ತಳು, ಹೋಗಂ ಬೇಡ. ನೀನೇ ಅಂದಿದ ಆಗಲ್ ಕಲ್ತಿರೋ, ಅದಕ್ ನಾ ಅಂದಪ್ಪ ಒಬ್ರು ಹೋಗೋದೇ ಬೇಡ.
ಮಕ್ಕಳು ಇಬ್ರು ಕೂಡಿನೇ ಕೂತಾರ ಇವತ್ ಇವ್ರಿಗಂತೂ. ಯಾವ ಹಿಂಗ್ ಕೂತೀರಿ ಇಬ್ರು? ಯಾವ ಹೆಂಗದ ಸಾಲಿಗಿಲಿ?
ತಿಂಡಿಲ್ಲ ನೀವು.
ನೀನು ಹೋತ ಏನ್ ಮತ್ತ?
ಚಲೋ ಆತ. ನಾನು ಮುಂದಿನ ಸಲ ಹೋಗ್ಬೇಕಂತ ಮಾಡಿದ್ದೆ.
ನೀ ಏಳು ವರ್ಷ ಐತಿ ಇದೇ ಹೇಳತ್ ನೀ ಚಂತಾನ ಹೋತಾ ಹೋತಾ ಅಂತೇಳಿ.
ರೊಕ್ಕ ಇಲ್ಲ ಅಣ್ಣ, ರೊಕ್ಕ ಇಲ್ಲ.
ಏನ್ ರೊಕ್ಕಿಲ್ಲ ಮತ್ ಬಿಡಲ್ಲ, ಆಸೆ ಯಾಕ್ ಬಿಡ್ತಿ? ಹೋಗೋದಿಲ್ಲ.
ಕಲಿಬೇಕಲ್ಲ ಅಣ್ಣ, ಮುಂದೆ ಎಲ್ಲ ಕಲ್ತ್ರ ಎಲ್ಲ.
ಆಯ್ತ್ ಆಯ್ತ್, ಕಲ್ರಿ ಕಲ್ರಿ.
ಮತ್ ನೀ ಎಲ್ಲಿದೆ ಸಾಲಿಗೆ?
ನಾ ಇಲ್ಲೇ ಲೋಕಲ್, ನಾ ನಿಂಬಲ್ಲಿ ಇಲ್ಲ. ಇವನತ್ ನೀ ಕಣ್ ತೆರಿತಿ ಕಣ್ ಮುಚ್ತಿ ಹೆಂಗಿದ್ದ ನೀ?
ಅಲ್ಲೇ ಇವ್ರೇ ನೋಡ್ತಾರೆ ಸಾವ್ಕಾರ ಎಲ್ಲ.
ನೀ ಏನೋ ಹೋತಂದ್ರೆ ಏಳು ವರ್ಷ ಇದೇ ಹೇಳ್ತೀನಿ ಚಂತಾನ ಅಲ್ಲೇ.
तेजस्वी लोग हैं हमारे।
ಹೋತಿ ಹೋತಿ.
ದೋಸ್ತನ ಏನು ಮನಿಗೆ ಹೋತ?
ಜಲ್ದಿ ಬಾರೋ.
ಆಯ್ತು.
ಇವ ಅಂತೂ ಒಬ್ಬನೇ ಸಿಕ್ಕಾನ. ಹೀಗೆ ಬರೋಬ್ಬರಿ ವಿಚಾರ ಮಾಡ್ಕೊಂಡು ಇವನಿಗೆಲ್ಲ ತಲೆ ತುಂಬಿಸಿ ಬಿಡ್ಬೇಕು ಈ ಸಾತ್.
ಬಾ.
ಮತ್ತು ಏನ್ ಇಬ್ರು ಅಪರೂಪ ಜೋಡಿ ಶಿಸ್ತ್ ಮಾತು ಗೊತ್ತ ಕೂತೀರಿ?
ಮೂರು ಎಲ್ಲ ನಮ್ ದೋಸ್ತ್ ಬಿಟ್ ನಮ್ಗೆಲ್ಲ.
ಏ ಅವ ಕೆಟ್ಟ ಸುಮಾರು ನೋವು ಅವ್ನ್ ಬೆನ್ ಹತ್ಬೇಡಿ.
ಯಾಕ, ಏನ್ ಮಾಡೋಣ?
ಕೆಟ್ಟ ಸುಮಾರು ನಾವ್ ನೀನ್ ಹಿಂಟ್ ನೀನ್ ಹಿಂಡ್ಲಿತ್ತೆ ಬೆನ್ನಿ ಚೂರಿ ಹಾಕ್ತಾನವ.
ಹಂಗನ?
ಕೆಟ್ಟ ಸುಮಾರು ನಾವ ಅವ್ನ್ ಬೆನ್ ಹತ್ಬೇಡ.
ನೋಡಂದ ಅವನಿ ನಾಳೆ ಒಂದ್ ನೋಡ್ತ.
ಹೇಳಗತ್ತಿದ ನಿನಗ ಬುದ್ಧಿ ಮಾತು ಹೇಳ್ತ ಕೇಳು.
ಏನಂದ ಹೇಳು.
ಕೆಟ್ಟ ಸುಮಾರು ಅಂತ ಹೇಳ್ತಲ್ಲ, ತಿಳ್ಕೊಬೇಕ ನೀ.
ಆಯ್ತು ನೋಡಮ್ಮ.
ನಮ್ಮ ಹೊಲ್ದಾಗ ಬರೋ ಕೆಲಸವ ನಮ್ಮ ಮನಿಗೆ ಹೋತ ಇನ್ ಮುಂದೆ ಹೇಳು. ನೀನ್ ನಿನ್ ಮ್ಯಾಗ ಬಿಟ್ಟು ನೋಡುಸ್ತ ಹೇಳ್ತ ನಿನಗ.
ಆಯ್ತು ದೋಸ್ತ, ಆಯ್ತಾಯ್ತು, ಹೋಗ ಹೋಗ.
ಒಳ್ಳೆ ಮಾತು ಹೇಳು, ನಿನ್ ಮ್ಯಾಗ ಬಿಟ್ಟದ ನಾನು. ಹೋಲಿ ನಡಿಲನ?
ಹಾ, ಹೋಗ. ಮಾರೇ ಹಿಂಗಂದ ಶ್ಯಾಮಾರೇ ನಮ್ ದೋಸ್ತ ಅಷ್ಟ್ ಚಂದ ಮಾತಾಡ್ದ. ಯಾರಿಗ್ ನಂಬಬೇಕು, ಯಾರಿಗ್ ಬಿಡ್ಬೇಕು?
ಈಗ ಆರಾಮ.
ಏನೋ ಬೈದಿ ಏನೋ ನನ್ ಬೆನ್ನಿಂದ ಬಾ ಮಾತಾಡತ್ತಲ್ಲೋ ಆ ಭೀಮ್ ಹೇಳ್ಯಾನ ನಂಗ.
ಯಾವಾಗ ಯಾವಾಗ
ಯಾವಾಗ ಭೀಮ್ ಹೇಳ್ಯಾನ ಬಾ ಕೆಟ್ಟ ಕೆಟ್ಟ ಮಾತಾಡತ್ತ ನಾ ಜೊತೆ.
ಯಾವಾಗ ಕುಂದ್ರಸಲ ನೀನೆಲ್ಲ ಬಂದಿದೆ, ಯಾವಾಗ ಮಾತಾಡಿದ್ನಿ ಸವತ್ತ? ಆಳೆ ನೀನೇ ಬಂದು ಮುಂಜಾನೆ ಮರ್ದಿವ್ಸ ಮಾತಾಡಿದ, ಏನು ಕೆಟ್ಟ ಮಾತಾಡಿದ ಏನಂತ.
ಆ ಭೀಮ್ ಅನ್ನತ್ತಾನೋ ಮತ್ತೇನ್ ಖರೆ ಅದ ಸುಳ್ಳದ ಯಾರಿಗ್ ಗೊತ್ತ.
ನೀ ನಂಬು, ಯಾರ ಮೇಲೆ ನಂಬ್ತಿ?
ಹಂಗಲ್ಲ ದೋಸ್ತ, ಇವಾಗ ಬೆನ್ನಿಂದ ಮಾತಾಡ ಅವ ಹಂಗ ಹೇಳಾನ ಮತ್ತ ನಮ್ಮ ನಮ್ ಜೊತೆ ಆದಳು.
ಈಗ ನಂದು ನಿನ್ ದೋಸ್ತಿ ಬಿಡೋದೇನ್ ಹೇಳು?
ಆ ಭೀಮರೇನಿ ಸುಮಾರು ಜೊತೆ ಹೇಳಣ, ನೀನ್ ಮ್ಯಾಂತ್ರ ನನ್ ಜೊತೆ ಸೇರ್ಬೇಡ. ನಾ
ನೀ ಯಾರ ಮೇಲೆ ಮಾತು ಹೇಳಿ ನನ್ ದೋಸ್ತಿ ಬಿಡುತ್ತಿ. ಇವತ್ತರ ನಾಳೆ ಬಂದೇ ಬರ್ತೀನಿ.
ಆಯ್ತು ನೋಡಮ್, ನನ್ ಜೊತೆ ಮಾತಾಡ್ಬೇಡ ಇನ್ನ. ಇದೇ ನಮ್ ಲಾಸ್ಟ್ ಭೇಟಿ.
ಆಯ್ತು ನೋಡು, ಆಯ್ತು. ಇವತ್ತರ ಇವ ಮಂದಿ ಮಾತು ಹೇಳಿ ದೋಸ್ತಿ ಬಿಟ್ಟಲ್ಲ, ಆ ಭೀಮಾಗ ವಿಚಾರಿಸ್ತೀನಿ ದೋಸ್ತಿ ನೋಡ, ನನ್ ಟೈಮ್ ಬರ್ತದೆ. ಏನ್ ನಡ್ತೀವ ಭೀಮಾ?
ಇಲ್ಲೇ ಕೂತು ನೀನು ಆಗಲೇ ಹುಡುಕಾಡಿದ್ನ, ಯಾವಾಗ ಎಲ್ಲಿ ಹೋಗಿದಿ?
ಇಲ್ಲ ಗೊತ್ತೀವ, ನಾ ಪುಟ್ಟ ಮಾತಾಡ್ಕೋತೀವ, ಎದ್ದೋದ ಮಾತೇ ಬಿಟ್ಟ.
ಹ್ಮ್ ಅವ ಯಾಕೆ ಹೋದ ಮಾತ್ ಬಿಟ್ಟ?
ಹ್ಮ್ ಯಾಕೋ ಯಾರಿಗ್ ಗೊತ್ತಪ್ಪ, ಯಾರೋ ಜಗಳ ಹಚ್ಚಿಟ್ರತ್ತ, ನೀನೇ ಜಗಳ ಹಚ್ಚಿಟ್ಟಿರ್ಬೇಕು.
ಹ್ಮ್ ಯಾಕ? ಏ ನಾ ಇಲ್ಲ ಮರ,
ಅವನೇ ಹೇಳ್ಯಾನ ಹೆಸರ ಬಿ ಮತ್ತೆ ಯಾವ ಭೀಮ?
ನಾ ಜಗಳ ಭೀಮ್ ನಮ್ಮ ಊರ ಮತ್ತೊಬ್ಬ ಭೀಮನ, ನಾ ಜಗಳ ಹತ್ತೀನಿ ಹೇಳು.
ಹ್ಮ್
ಹ್ಮ್ ಆಯ್ತಾಯ್ತು, ನಾ ಅಲ್ಲಿ ಅಂಗಡಿಗೆ ಬಂದಿಲ್ಲ, ನೀ ಅಲ್ಲಿ ಮನಿ ಹೊಂಟಿ.
ಹ್ಮ್
ನೀನು ಇಲ್ಲೇ ಕೂತಿದಾರ.
ಹ್ಞೂ ಎಲ್ಲೇ ಕೂತಿದಾನ.
ಅದೇ ಅದು ಇವರು ಅವ್ ಪುಟ್ಟ್ಯ ಮತ್ ಇನ್ನೊಬ್ರು ದೋಸ್ತಿಲ್ಲ, ಜಗಳ ಹಚ್ಚಿ ಹದಗೆರ್ಸಿ ಬಿಟ್ಟ ಅವ್ರದು.
ಹಾಂ ಹಾಂ ಜಗಳ ಹಚ್ಚಿಬಿಟ್ಟಣ.
ಜಗಳ ಹಚ್ಚಿ ಬಿಟ್ಟ, ಅವ ಸುಮಾರನ ಇವ ಸುಮಾರ ಅಂತೇಳಿ.
ಕಚ್ಚಾ ಆಡ್ಲಿತ್ತಿರ್ಬೇಕು ಇಬ್ರು ಇಬ್ರು ಕಚ್ಚಾಡ್ಲಿತ್ತಿರ್ಬೇಕು.
ಆ ಕಚ್ಚಾಡ್ ಮಾತು ಬಿಟ್ರತು ಈಗ ತಿರುಗಿ ಫುಲ್ ಎಲ್ಲ ಜಗಳ ಹಚ್ಚಿ ಬಿಟ್ಟ. ನನ್ನ ಕನಸು ನನಸಾಯ್ತು, ಆಯ್ತು ಜಗಳ ಹಚ್ಚಿ ಬಿಟ್ಟ. ಅಲ್ಲಿ ಹೋಲಿ ಅಂದ್ರ ಮತ್ತೆ ಹೋತ ಮನಿಗೆ ಹೋಗಿ ಮನಿಗೆ ಹೋಗಿ ಬರ್ತಾ ಇದಾರ.
ಹೋಗ ಹೋಗ ಇಲ್ಲಿ ಬಾರೋ.
ಏನ್ ಹೇಳು?
ನಿಂದು ನಿನ್ ದೋಸ್ತಂದು ಆ ಭೀಮ್ ಜಗಳ ಹಚ್ಚಾನ.
ಹ್ಮ್
ನೀ ಒಟ್ಟ ಏನು ಟೆನ್ಷನ್ ತಗೋಬೇಡ, ಇಬ್ರು ಕೂಡ್ರಿ.
ಅವನು ಜಗಳತ್ತೆ ಅಂತ
ಹಾ, ಅವನು ಜಗಳ ಹಚ್ಚಾನ, ನನ್ನ ಮುಂದೆ ಆಗ ಎಲ್ಲ ಹೇಳ್ಯಾನ.
ನೋಡಮ್.
ಇಬ್ರದ್ದು ಮುದ್ದ ಮುಂದೆ ಜಗಳ ಹಚ್ಚಾನ.
ಆಯ್ತು, ನಾನು ವಿಚಾರಿಸ್ತವನೆ ಮಾಡ್ಬೇಡ. ಅವ ನಿನ್ ಮುಂದೆ ಏನ್ರ ಹೇಳ ತಿಳ್ಕೊ, ನನ್ ಮುಂದೆ ಹೇಳ.
ಹಾ ಆಯ್ತು, ಹಾ ಹೋಗ್ಬಾ.
ಆಯ್ತು, ನಾ ಹೋಲಿ. ಮಾರ ಇವನಿಗೆ ಹಿಂಗಳ ಮುದ್ದಮ್ಮ ಭೀಮ್ ಜಗಳ ಹಚ್ಚಂತ ಹೇಳಣ. ನನ್ ದೋಸ್ತಗಳನ್ನ ಮತ್ ನಾ ಕೂಡಿ ಇಬ್ರು ಕೂಡ್ಸೋಣ ವಿಚಾರ ಹೆಂಗಾತದ, ಅವಾಗ ಬಾಯ್ ಬಿಡ್ತಾನ. ಏನಿಲ್ಲ
ಮಾತಾಡಲ್ಲ, ಮಾತಾಡ್ತಿಯಲ್ಲ ಏನು?
ಇಲ್ಲ ಜರ ಬಾರೋ, ಜರ ಕೆಲಸ ತಪ್ಪ. ಈಗ ಅವ ಭೀಮ ನಮ್ ಇಬ್ರು ನಡ್ಕ ಮುದ್ದಮ್ ಜಗಳ ಹಚ್ಚಂತ ಇಬ್ರು ಕೂಡ್ಸಿ ಅವನಿಗೆ ವಿಚಾರ್ಸಮಿ ಅವಾಗ ಅವಾಗ ಯಾರೇ ಜಗಳ ಹಚ್ಚಂತ ಖೂನ್ ಆಗ್ತದ.
ಹ್ಮ್ ನಡಿ
ಇಬ್ರು ಕೂಡ್ಸ ವಿಚಾರ ಅಂತ
ಆಯ್ತು ನೋಡಿ. ನಿನಗೆ ಯಾರು ಹೇಳಿದ್ರು ಇದು?
ನನಗ ಅಲ್ಲಿ ಒಬ್ಬ ಚೈತನ್ಯ ಸಿಕ್ಕಿದ್ದ, ಅವನು ಹೇಳಂತ ಬಂದು ಹಿಂಗ ಹಿಂಗ್ ಜಗಳ ಹಚ್ಚಿನಿ, ಅವ್ರಿಬ್ರು ಬ್ಯಾರೆ ಬೇರೆ ಆಗಿರ್ತೆ.
ಹ್ಮ್
ಅವ ನನ್ ಮುಂದೆ ಹೇಳ್ದ, ನಾ ಹೊಂಟಿದ್ದಿ ಕಡೆ ಸುಮ್ಮ ಅವ ನನ್ ಮುಂದೆ ಹೇಳ್ದ.
ಹ್ಮ್
ಅದಕ್ಕೆ ಇಬ್ರು ಕೂಡ್ಸಿ ವಿಚಾರ್ಸ ಬಾಯ್ ಬಿಡ್ತಾನಲ್ಲ ಯಾರ ಜಗಳ ಹಚ್ಚಾರ್ತೆ ನೋಡಿ ಹೋಗಂಬ.
ನಡಿ.
ಫಸ್ಟಿಗೆ ನಾ ಹೋಗಿ ಮಾತಾಡ್ತಾನಿ. ಅವ ಹೆಚ್ಚಿಗೆ ಏನ್ರ ನನ್ ಜೊತೆ ಮಾತಾಡ್ಲತ್ತ ಏನ್ರ ಮಾಡ್ಲತ್ತಾರ, ನೀ ಯಾವಾಗ ಬರತ್ತಿ ಹಂಗ ಈಗ ಇಲ್ಲ ನಾ ಒಬ್ನೇ ಹೋಗಿ ಮಾತಾಡ್ತಾ ಮತ್ತ ನೀ ಬಗ್ಬಿಡ್ತಾ ಇಬ್ರು ಮಾಡ್ಕೊಳಕ. ಏನೋ ಭೀಮ ಜಗಳ ಚಿತ್ತಿಲ್ಲ ನಮ್ ದೋಸ್ತರೆಲ್ಲ ನನ್ಗೂ.
ನಾ ಜಗಳ ಹಚ್ಚಿದ?
ಹ್ಞೂ ಮತ್ತ
ನಾ ಅವ ಕೆಟ್ಟವಂತೆ ನಾ ಹೇಳಿದಿನ ಜಗಳ ಹಚ್ಚದಂಗ ಐತದು.
ಜಗಳ ಹಚ್ಚಿದ ದಮ್ಮ. ಹಾ ಕರೆಕ್ಟ್ ಬರ ಇಲ್ಲಿ ಇಲ್ಲಿ ಬಾಯ್ ಓಡ್ ಜಲ್ದಿ. ಕರೆಕ್ಟ್ ಟೈಮ್ ಬಂದವನು. ಈಗ ನಿನ್ ಬಾಯಲ್ಲಿ ಬಿಡ್ಸಪ್ಪ ಬಾಯಲ್ಲಿ. ಏ ನಿನ್ ಮುಂದೆ ಏನೋ ಅಂದಾನ ಹೇಳ, ನಿನ್ ಮುಂದೆ ಏನೋ ಅಂದಾನ ಹೇಳ.
ನಿಮ್ ನಿಮ್ಮಿಬ್ಬರದು ಇವನೇ ಮುದ್ದಾನ ಜಗಳ ಚಿತ್ರ ಅಂತ ಹೇಳ ನಾನು.
ಏನ್ ದೊಡ್ಡ ಬರವಲ್ಲೆ.
ಬಾರ. ಈಗೇನತ್ತ ಸಾಕ್ಷಿ ಇಲ್ಲಿ ಅದ, ಈಗೇನತ್ತೀನಿ?
ಆಯ್ತು ದೋಸ್ತ, ತಪ್ಪಾಗ್ಯದ, ನಾನೇ ಜಗಳ ಹಚ್ಚಿಟ್ಟಿದ, ಬಿಟ್ಟು ಬಿಡ್ರಿ, ತಪ್ಪಾಗ್ಯದ. ಹೋದ್
ಇನ್ನೊಂದ್ ಜಗಳ ಹಚ್ಬೇಡ.
ಹ್ಮ್ ಹಂಗ ಮಾಡ್ಬಿಡು.
ಇನ್ನ ಹಚ್ಚಲ್ಲ. ಆಯ್ತು.
ನಡೆ ದೋಸ್ತ.
ಅವತ್ತೇ ಮಾಡಿದಪ್ಪ ಮಗನ, ನಮ್ ಫ್ರೆಂಡ್ಶಿಪ್ ಮಾಡ್ಕೆಲ್ಲ ಅಂದ್ರ ಏ ನೀ ಕೆಟ್ಟೋದು ಅಲ್ಲ, ನನ್ ಫ್ರೆಂಡ್ಶಿಪ್ ಮಾಡ್ಕೆಲ್ಲ ಅಂತ ಹೊಂಟ್ ಬಿಟ್ಟಿದ್ ಮಗನ. ಇವತ್ತು ಗೊತ್ತಾತ ನಾನು ವ್ಯಾಲ್ಯೂ ಏನಂತ. ಅದಕ್ಕ ಹೇಳಲ್ಲ ನನಗ, ವರ್ಷ ಮುಖ ನೋಡ್ ಫ್ರೆಂಡ್ಶಿಪ್ ಮಾಡ್ಕೊಳದ ಅಲ್ಲಿ, ಮನಸ್ ಮನಸ್ ನೋಡ್ ಫ್ರೆಂಡ್ಶಿಪ್ ಮಾಡ್ಕೋಬೇಕ.
ನಿಂಗಾಗಿ ಕವಡೆ ಕೊಂಡಿದ್ದು ಕಾಣೆ, ಕಣ್ತುಂಬ ನಿದ್ದೆ ಮಾಡಿದ್ದು ಕಾಣೆ, ನಂಗಾಗಿ ಎಲ್ಲ ನಿಂಗೆ.
ಬರ್ತೈತಿ ಒಳ್ಳೆ ಕಾಲ, ಒಂದರೆ ಸೆಲ್ಫಿ ಕೇಳ್ತಿ ನಾ ಪೂರ ಬೆಳೆದ ಮ್ಯಾಲ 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 ಮ್ಯಾಲ.